ಇವತ್ತಿನ ಈ ವಿಡಿಯೋಲಿ ಏನೋ ಒಂದು ಸ್ಪೆಷಲ್ ಇದೆ, ಎಲ್ಲಾರ್ಗೂ ಇಷ್ಟ ಆಗೋ ಥರ. ಏನಂತ ಜಸ್ಟ್ ಗೆಸ್ ಮಾಡೋಕ್ಕಾಗತ್ತಾ? ಈಗ ನೋಡಿ ನೀವು, pure silk blouse pieces with hand work. ತುಂಬಾ ಜನ ವೇಟ್ ಮಾಡ್ತಿದ್ರಿ, ಸ್ಟಾಕ್ ಬಂದಿದೆ. ಈ ಸತಿ ನಾವು ಕಾಂಬೋ ಮಾಡಿ ಕೊಡ್ತಾ ಇದೀವಿ ಸ್ಯಾರಿ ಜೊತೆಗೆ. ಸೊ ಇದೆಲ್ಲ ಪ್ಯೂರ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಸಿಗೋ ಅಂತದ್ದು. ಸೊ ಇದಕ್ಕೆ ಡಬಲ್ ಬ್ಲೌಸ್ ಪೀಸ್ ಆಗಿ ಕೊಡ್ತಿದೀವಿ. ಒಂದು ಸ್ಯಾರಿಲ್ ಬರೋ ಬ್ಲೌಸ್ ಪೀಸ್, ಇನ್ನೊಂದು pure silk hand work blouse piece ನ ಪೇರ್ ಮಾಡಿ ಕೊಡ್ತಿದೀವಿ. ಪ್ರೈಸ್ ಡೀಟೇಲ್ಸ್ ಬೇಕಿದ್ರೆ ದಯವಿಟ್ಟು ವಾಟ್ಸ್ಆಪ್ ಮಾಡಿ. ವಾಟ್ಸ್ಆಪ್ ಅಲ್ಲಿ ಪ್ರೈಸ್ ಡೀಟೇಲ್ಸ್ ಕಳಿಸೋದು. ಇದನ್ನ ನಾವು ಪ್ರೈಸ್ ಪೋಸ್ಟಿಂಗ್ ಮಾಡೋದಕ್ಕೆ ಆಗಲ್ಲ. ಸೊ ನಿಮ್ಗೆ ಪ್ರೈಸ್ ಡೀಟೇಲ್ಸ್ ಬೇಕು, ಆರ್ಡರ್ ಮಾಡಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ವಾಟ್ಸ್ಆಪ್ ಮಾಡಿ. ಯಾವ ನಂಬರ್ ಕೊಟ್ಟಿರ್ತೀವೋ ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರೆ ನೀವು ಈ ಸೀರೆಗಳನ್ನ, ಈ ಬ್ಲೌಸ್ನ ಪರ್ಚೇಸ್ ಮಾಡ್ಬೋದು. ಶುರು ಮಾಡೋಣ. ಸೊ ಫಸ್ಟ್ ಸ್ಯಾರಿ, ಪ್ರತಿಯೊಂದಕ್ಕೂ ಕಲರ್ಸ್ ನಾವ್ ಇದ್ ಮಾಡಿ ಇಟ್ಟಿದೀವಿ. ಇದು ಲೈಟ್ ಪಿಂಕ್ ಶೇಡ್ ಸ್ಯಾರಿ, ಈ ತರ ಬರುತ್ತೆ. Saree full plain with borders. So ಇದು ಪಲ್ಲು ಅಂಡ್ ಬ್ಲೌಸ್. ಇದಕ್ಕೆ ನಾವು ಕಾಂಟ್ರಾಸ್ಟ್ ಆಗಿ ಡಾರ್ಕ್ ಪಿಂಕ್ ಕಲರ್ದು ಹ್ಯಾಂಡ್ ವರ್ಕ್ ಇರೋ ಬ್ಲೌಸ್ ಕೊಡ್ತಾ ಇದೀವಿ. ಸೊ ಈ ರೀತಿ ಬರುತ್ತೆ ಇದು ನೋಡಿ. ನೀವು ಇದನ್ನ ಫ್ರಂಟ್ಗಾದ್ರೂ ಉಪಯೋಗಿಸ್ಬೋದು, ಬ್ಯಾಕ್ ಬೇಕಾದ್ರೂ ಉಪಯೋಗಿಸ್ಬೋದು. ಸೊ ಒಂದ್ ಸೈಡ್ಗಾದು ಒಂದ್ ಸೈಡ್ ಇದಾಗತ್ತೆ. ಅಂಡ್ ಸ್ಲೀವ್ಸ್ ಇದೆಲ್ಲ ಹ್ಯಾಂಡ್ ವರ್ಕ್ಸ್ ಆಗಿರತ್ತೆ, ನೀವು ನೋಡಬಹುದು. ಅಂಡ್ ಇದು pure silk saree, sorry blouse piece. ಇದು ಸಕ್ಕದಾಗಿ ಕಾಣ್ತಾ ಇದೆ. ಇದೆರಡು ಪೇರಿಂಗ್, ಲೈಟ್ ಪಿಂಕ್ಗೆ dark pink. So next one pista green ಬರುತ್ತೆ. ಇದು ಪಿಸ್ ಕೈಂಡ್ ಕೈಂಡ್ ಫುಲ್ ಕಂಪ್ಲೀಟ್ ಪಿಸ್ತಾ ಗ್ರೀನು ಅಲ್ಲ, ಡಿಸ್ಟೆಂಪರ್ ತರ ಬರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಇದೆ. ಸೊ ಸಿಂಪಲ್ ಆಗಿದೆ. ಇದಕ್ಕೂ ಅಷ್ಟೇ ನಿಮ್ಗೆ ಬ್ಲೌಸ್ ಇದೆ ಈ ತರ. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ನಾವು ಗೋಲ್ಡನ್ ಯೆಲ್ಲೋ ಕಲರ್ ಬ್ಲೌಸ್ ಕೊಡ್ತಾ ಇದೀವಿ. ಈ ರೀತಿ ಬರುತ್ತೆ, ಸಕ್ಕದಾಗಿದೆ ಇದನ್ನು ಅಷ್ಟೇ. ಸೊ ಇದು ಒಂದು ಸೈಡು, ಇದು ಒಂದು ಸೈಡ್ಗೆ ಆಗತ್ತೆ. And sleeves hand work. Price details ಬೇಕು ಅಂದ್ರೆ ದಯವಿಟ್ಟು ವಾಟ್ಸ್ಆಪ್ ಮಾಡಿ. ಈ ಸತಿ ಈ ವಿಡಿಯೋಲ್ ಮಾತ್ರ ಪ್ರೈಸ್ನ ನಾನು ನಾನು ನಿಮ್ಗೆ ಇಲ್ಲೇ ಡಿಸ್ಕ್ಲೋಸ್ ಮಾಡೋದಕ್ಕೆ ಆಗಲ್ಲ. ಸೊ ಇದು one twenty gram thickness checkered pattern ಬರುತ್ತೆ. ಎರಡ್ ಕಡೆಗೂ same border, different checks pattern ಇದೆ. ಇದು ಪಲ್ಲು, ಇದು ಬ್ಲೌಸ್. ಇದಕ್ಕೆ ನಾವು ಬ್ಲೌಸ್ ನಿಮ್ಗೆ ಪಿಸ್ತಾ ಗ್ರೀನ್ ಕೊಡ್ತಾ ಇದೀವಿ. ಇನ್ನೊಂದು ಬ್ಲೌಸ್ ಈ ರೀತಿ ಬರುತ್ತೆ. ಸೊ ಇದು one side of the blouse, ಇದು ಇನ್ನೊಂದ್ ಕಡೆಗೆ. ಇದು ಸ್ಲೀವ್ಸ್. ಕಾಂಟ್ರಾಸ್ಟ್ ಸೂಪರ್ ಆಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ ನೀವು. Next one dark winish maroon colour. ಇದು ನೈಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಎರಡ್ ಕಡೆಗೂ ಸೇಮ್ ಬಾರ್ಡರ್ ಇದೆ. ಇದು ಪಲ್ಲು, ಇದು ಬ್ಲೌಸ್. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ನಾವು ಪೌಡರ್ ಬ್ಲೂ ಅಂತೀವಲ್ಲ, ಆ ತರ ಪೌಡರ್ ಬ್ಲೂದು ಸಿಲ್ಕ್ ಬ್ಲೌಸ್ ಕೊಡ್ತಾ ಇದೀವಿ ಕಾಂಟ್ರಾಸ್ಟ್ ಅಲ್ಲಿ. ಸೊ ಇದು one side of the blouse, ಇದು ಬ್ಯಾಕ್ ಅಂತ ಹೇಳ್ಬೋದು. ಮತ್ತೆ ಇದು ಸ್ಲೀವ್ಸ್ ಅಲ್ಲಿ ಎರಡು ಕಡೆಗೂ ಇದೆ ಸ್ಲೀವ್ಸ್ ವರ್ಕ್, ಸೂಪರ್ ಕಾಣಿಸುತ್ತೆ ಕಾಂಟ್ರಾಸ್ಟ್ ಇದು. ಸೊ ಇದು ಬಿಟ್ರೆ next purple colour saree, hundred gram ಥಿಕ್ನೆಸ್ದು.
Purple ಅಂದ್ರೇನೆ ಸೂಪರ್. ಸೊ ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಂಡ್ರೆ ಇನ್ನ ಸಕ್ಕದಾಗಿ ಕಾಣಿಸುತ್ತೆ. ಸೊ ಇದು ಸೆರಗು, ಇದು ಬ್ಲೌಸ್ ಬರುತ್ತೆ. ಇದಕ್ಕೆ ಮ್ಯಾಚಿಂಗ್ ಆಗಿ ನಾವು ಲ್ಯಾವೆಂಡರ್ ಕಲರ್ದು ಬ್ಲೌಸ್ ಕೊಡ್ತಿದ್ದೀವಿ. ಸೊ ಈ ರೀತಿ ಬರುತ್ತೆ ಬ್ಲೌಸ್. ಸೊ ಇದು ಹ್ಯಾಂಡ್ ವರ್ಕ್ ಕಾಂಟ್ರಾಸ್ಟ್. ಇದು ಅಷ್ಟೇ, ನೀವು ನೋಡಿ ಉಟ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಪಿಕಾಕ್ ಕಲರ್ದು sari, double line checks pattern ಬರುತ್ತೆ. ಇದು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ ಈ ರೀತಿ. ಸೊ ಇದು ಪಲ್ಲು, ಬ್ಲೌಸ್. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಪೌಡರ್ ಬ್ಲೂದು ಬ್ಲೌಸ್ ಕೊಡ್ತಾ ಇದ್ದೀವಿ. ಈ ರೀತಿ ಬರುತ್ತೆ. ಸೊ ಇದು sleeves. Next one light pista green, ಚಿಕ್ಕ ಬಾರ್ಡರ್ ಇದೆ, ಈ ರೀತಿ ಬರುತ್ತೆ. ಇದು ಅಷ್ಟೇ hundred gram thickness sari, lightest pista green ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಇದೆ. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಡಾರ್ಕ್ ಗ್ರೀನ್ ಕಲರ್ದು ಬ್ಲೌಸ್ ಈ ರೀತಿ ಇದೆ ಅಂಡ್ ಸ್ಲೀವ್ಸ್. ಮುಂದಿನ ಸಾರಿ ಕನಕಾಂಬ್ರ ಕಲರ್ ಅಂತೀವಲ್ಲ ಆ ಕಲರ್, ಗಾಜ್ರಿ ಕಲರ್ ಅಂತಾನು ಹೇಳ್ತಾರೆ. ಸೊ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇದೆ. ಇದು ಅರೌಂಡ್ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದು ಬ್ಲೌಸ್, ಸಾರಿ ಪಲ್ಲು, ಬ್ಲೌಸ್. ಇದಕ್ಕೆ ನಾವು ಸೇಮ್ ಕಲರ್ದೇ ಬ್ಲೌಸ್ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಆ ಕಲರೇ ಸೂಪರ್, ಆ ಕಲರ್ ಮೇಲೆ ಮತ್ತೆ ಏನು ಚೇಂಜ್ ಮಾಡೋದು ಬೇಡ ಅನ್ನೋ ಒಂದೇ ಕಾನ್ಸೆಪ್ಟ್ಗೆ ನಾವು ಇದೇ ಬ್ಲೌಸೇ ಕೊಡ್ತಾ ಇದ್ದೀವಿ. ಸೊ ಸ್ಲೀವ್ಸ್, ಇದು ಬ್ಯಾಕ್ ಸೈಡ್. ಇದೆಲ್ಲ ಪ್ಯೂರ್ ಸಿಲ್ಕ್ ಫ್ಯಾಬ್ರಿಕ್ ಆಗಿರುತ್ತೆ. ಇದು ಸಪ್ರೇಟ್ ಆಗಿ ಬ್ಲೌಸ್ನ ಸಪ್ರೇಟ್ ಕೊಡಕ್ಕಾಗಲ್ಲ, ನಾವು ಕಾಂಬೋಲಿ ಕೊಡ್ತಾ ಇರೋದ್ರಿಂದ ಸ್ಯಾರಿ ಜೊತೆಗೆ ತಗೋಬೇಕು. ಸಪ್ರೇಟ್ ಬೇಕು ಅನ್ನೋ ತರ ಇದ್ರೆ ಕೆಲವೊಂದು ಬ್ಲೌಸ್ ಪೀಸಸ್ ಸಪ್ರೇಟ್ ಆಗಿ ಇಟ್ಟಿದೀವಿ, ಅಷ್ಟ್ರಲ್ಲಿ ಮಾತ್ರ ಸೆಲೆಕ್ಷನ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಚೆಕರ್ಡ್ ಪ್ಯಾಟರ್ನ್ ಇದೆ, ಸ್ಮಾಲ್ ವೀವಿಂಗ್ಸ್ ಆಗಿರೋ ಚೆಕರ್ಡ್ ಪ್ಯಾಟರ್ನ್ ಇದೆ. ಇದು ಪಲ್ಲು, ಇದಕ್ಕೆ ಬ್ಲೌಸ್. ಸೊ ಇದಕ್ಕೆ ಇನ್ನೊಂದು ಬ್ಲೌಸ್ ನಾವು ಕೊಡ್ತಾ ಇರೋದು ಕ್ರೀಮ್ ಕಲರ್, ಟಸರ್ ಕಲರ್ ಅಂತ ಹೇಳ್ತೀವಲ್ಲ ಆ ತರ. ಸೊ ಕ್ರೀಮ್ಗೆ ಆಗಿರೋದು ಎಂಬ್ರಾಯ್ಡ್ರಿ. ಮುಂದಿನ ಸೀರೆ ಮರೂನ್, ರೆಡಿಶ್ ಮರೂನ್ ಇದೆ. ಇದು ಬೆಂಟೆಕ್ಸ್ ಬಾರ್ಡರ್ ಈ ರೀತಿ ಇದೆ. ಸೊ ಇದು ಪಲ್ಲು, ಇದು ಬ್ಲೌಸ್. ಸೊ ಇದಕ್ಕೆ ಇನ್ನೊಂದು ಬ್ಲೌಸ್ ನಾವು ಕೊಡ್ತಾ ಇರೋದು ಪೇಸ್ಟಲ್ ಪಿಂಕ್ ಇದೆ ಇದು. ಸೊ ಪೇಸ್ಟಲ್ ಪಿಂಕ್ ಮೇಲೆ ಎಂಬ್ರಾಯ್ಡ್ರಿ ಆಗಿದೆ. ಇದೆಲ್ಲ ಲಿಮಿಟೆಡ್ ಪೀಸಸ್ ಇರುತ್ತೆ. ಸೊ ದಯವಿಟ್ಟು ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬುಕ್ ಮಾಡಿ, ಪೇಮೆಂಟ್ ಮಾಡಿ ನಿಮ್ ಸ್ಯಾರಿನ ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ಯಾಕಂದ್ರೆ ಇದನ್ನೆಲ್ಲ ಹೋಲ್ಡ್ ಮಾಡೋದಕ್ಕೆ ಆಗಲ್ಲ. So next one mustard yellow colour ಈ ರೀತಿ ಬರುತ್ತೆ. ಇದು ಲೈನ್ಸ್ ಪ್ಯಾಟರ್ನ್ ಬಾರ್ಡರ್ ಇದೆ. ಇದು ಪಲ್ಲು, ಇದು ಬ್ಲೌಸ್. ಸೊ ಇದಕ್ಕೆ ನಾವು ಪರ್ಪಲ್ ಕಲರ್ದು ಇನ್ನೊಂದು ಬ್ಲೌಸ್ ಕೊಡ್ತಾ ಇದೀವಿ, ರಿಚ್ ಆಗಿ ವೈಬ್ರೆಂಟ್ ಆಗಿ ಕಾಣಿಸೋದಿಕ್ಕೆ. ಸೊ ಈ ರೀತಿ ಬರುತ್ತೆ. ಇದು sleeves. So next one Next light pink, lotus pink ಅಂತಾರಲ್ಲ, ಸೊ ಆ ತರ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇದೆ ಈ ರೀತಿ. ಸೊ ಇದು ಪಲ್ಲು, ಇದು ಬ್ಲೌಸ್. ಇದಕ್ಕೆ ನಾವು ಡಾರ್ಕ್ ಗ್ರೀನ್ ಅಲ್ಲಿ ಬ್ಲೌಸ್ ಕೊಡ್ತಿದೀವಿ. ಇದು ಟಸರ್ ಫ್ಯಾಬ್ರಿಕ್ ಆಗಿರತ್ತೆ. ಈ ಒಂದು ಪರ್ಟಿಕ್ಯುಲರ್ ಫ್ಯಾಬ್ರಿಕ್ ಮಾತ್ರ ನೀವು ಟಸರ್ ಫ್ಯಾಬ್ರಿಕ್. ಸೊ ಟಸರ್ ಅಂದಾಗ ನೋಡಿ ಇಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಈ ತರ ವೀವ್ಸ್ ಇರತ್ತೆ, ಸ್ಲಬ್ಸ್ ಎಲ್ಲ ಬರುತ್ತೆ. ಇದೆಲ್ಲ ನಾರ್ಮಲ್ ಟಸರ್ ಅಲ್ಲಿ ಬರೋದಕ್ಕೆ. ಸೊ ಇದು ಒಂದು ಮಾತ್ರ ಟಸರ್ ಫ್ಯಾಬ್ರಿಕ್ ಅಲ್ಲಿ ಇರುತ್ತೆ, ಬಟ್ ಹ್ಯಾಂಡ್ ಎಂಬ್ರಾಯ್ಡ್ರಿನೇ ಇದನ್ನು ಕೂಡ. ಸೊ ಕಾಂಟ್ರಾಸ್ಟ್ ಅಲ್ಲಿ ಇದು ಕೊಡ್ತಾ ಇದೀವಿ. ಸೊ ಮುಂದಿಂದು ಕ್ರೀಮ್ ಕಲರ್ ಅಥವಾ ಆಫ್ ವೈಟ್ ಸ್ಯಾರಿ ಆ ತರ ಅದು. ಸೊ ಇದು ಫುಲ್ ಪ್ಲೇನ್ ಇದೆ ಈ ತರ ಈ ತರ. ಇದಕ್ಕೆ ಇದು ಪಲ್ಲು ಬರುತ್ತೆ ಅಂಡ್ ಬ್ಲೌಸ್ ಸೇಮ್ ಇರುತ್ತೆ. ಇದಕ್ಕೆ ನಾವು ರಸ್ಟ್ ಆರೆಂಜ್ ಕಲರ್ದು ಬ್ಲೌಸ್ ಕೊಡ್ತಾ ಇದೀವಿ, ಈ ರೀತಿ ಬರುತ್ತೆ. ಸೊ ಇದು ಇಷ್ಟು ಮಾತ್ರ ಎಂಬ್ರಾಯ್ಡ್ರಿ ಬರುತ್ತೆ ಇದರಲ್ಲಿ, ಬೇರೆ ಎಲ್ಲದರಲ್ಲೂ ಫುಲ್ ಬರುತ್ತೆ. ಇದರಲ್ಲಿ ಇಷ್ಟು ಎಂಬ್ರಾಯ್ಡ್ರಿ ಇದೆ, ಇದೊಂದು ಸೈಡ್ ಆಫ್ the embroidery ಇದೆ, ಇದು ಸ್ಲೀವ್ಸ್ ಇದೆ. ಮುಂದಿನ ಸೀರೆ ರಾಣಿ pink colour vertical stripes pattern ಅಲ್ಲಿ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ರಿಚ್ ಪಲ್ಲು ಇದೆ, ಈ ರೀತಿ ಬರುತ್ತೆ. ಗಟ್ಟಿ ಬಾರ್ಡರ್ ಇದೆ ಎರಡು ಕಡೆಗೂ, ಪಲ್ಲು ರಿಚ್ ಇದೆ. ಇದು ಬ್ಲೌಸ್. ಸೊ ಇದಕ್ಕೆ ಇನ್ನೊಂದು ಬ್ಲೌಸ್ ಕೊಡ್ತಿರೋದು ನಾವು ಪೇಸ್ಟಲ್ ಪಿಂಕ್ ಕಾಂಟ್ರಾಸ್ಟ್ ಅಲ್ಲಿ ಈ ತರ ಪೇಸ್ಟಲ್ ಪಿಂಕ್ ಬ್ಲೌಸ್ ಕೊಡ್ತಾ ಇದೀವಿ. ಸೊ ಡ್ರೇಪ್ ಮಾಡಿದಾಗ ಇದೆಲ್ಲ ತುಂಬಾನೇ ಬ್ಯೂಟಿಫುಲ್ ಕಾಣಿಸುತ್ತೆ. So next one dark green colour Bentex border ಅಲ್ಲಿ ಈ ರೀತಿ ಬರುತ್ತೆ. ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್. ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಇದೆ. ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ. ಸೊ ಇದಕ್ಕೆ ನಾವು dark red colour blouse contrast ಅಲ್ಲಿ ಕೊಡ್ತಾ ಇದೀವಿ ಈ ತರ. ಸೊ ಇದೆಲ್ಲ ಡ್ರೇಪ್ ಮಾಡಿದಾಗ ಆಕ್ಚುಲಿ ಉಟ್ಕೊಂಡು ನಾವು ಹಾಕೊಂಡಾಗ ತುಂಬಾನೇ ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇನ್ನ ಇದೆಯಾ ಅಷ್ಟೇನಾ ಲಾಸ್ಟ್ ಇದು? ಸೊ ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಮೈಸೂರ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆ pure silk hand work blouses. ಇದೆಲ್ಲೂ ಸಿಗಲ್ಲ, Preity's Silks ಅಲ್ಲಿ ಮಾತ್ರನೇ ಸಿಗೋದು. ಯಾಕಂದ್ರೆ ಇದು ನಾವು ಹೇಳಿ ಮಾಡ್ಸೋದು. ಸೊ ನಿಮ್ಗೋಸ್ಕರ ಪೇರ್ ಮಾಡಿದೀವಿ. ಬರೀ ಬ್ಲೌಸ್ ಪೀಸಸ್ ಇದು ಯಾವುದು ಸಿಗಲ್ಲ. ಸೊ ನೀವು ಬ್ಲೌಸ್ ಪೀಸ್ ತಗೋಬೇಕು ಅಂದ್ರೆ ಸ್ಯಾರಿ ಜೊತೆಗೆ ತಗೋಬೇಕಾಗತ್ತೆ. ಇಮಿಡಿಯೇಟ್ ಆಗಿ ಬುಕ್ ಮಾಡಿಕೊಂಡು ನಿಮ್ಮ ಫೇವ್ರೆಟ್ ಸ್ಯಾರಿನ, ನಿಮ್ಮ ಫೇವ್ರೆಟ್ ಬ್ಲೌಸಸ್ನ ತರಿಸ್ಕೊಳ್ಳಿ ಮನೆಗೇನೆ. Thank you.